ಸ್ವಾದ ಸರೋವರಕ್ಕೆ ಸ್ವಾಗತ. ನಾನು ಲತಾ ಜಯರಾಮ್. ನಮಸ್ಕಾರ ವೀಕ್ಷಕರೇ. ಇವತ್ತು ನಿಮ್ಮೆಲ್ರಿಗೂ ಒಂದು ಸಂತಸದ ದಿನ. ಯಾಕಂದರೆ ಸಂತಸ ಯಾಕಂದರೆ ಬಹಳ ಜನ ನೀವು ನನಗೆ ಫೋನ್ ಮಾಡಿ ಡಾಬಾ ಸ್ಟೈಲ್ ನಮಗೆ ಬದನೆಕಾಯಿ ಪಲ್ಯ ಹೇಳ್ಕೊಡಿ ಅಂತ ಹೇಳಿದ್ರಿ. ಹಾಗಾಗಿ ಇವತ್ತು ನಾನು ಟೊಮೆಟೊ ಬದನೆಕಾಯಿ ಉಪಯೋಗಿಸ್ಕೊಂಡು ಟೊಮೆಟೊ ಬೈಂಗನ್ ಮಸಾಲ ಅಂತ ಡಾಬಾ ಸ್ಟೈಲ್ ಮಾಡಿ ತೋರಿಸಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಇದ್ರ ರುಚಿ ಬಹಳ ಬೇರೆ ಇರುತ್ತೆ. ಹೇಗೆ ಮಾಡೋದು ಅಂತ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ. ನಮ್ಮ ಸ್ವಾದ ಸರೋವರ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲರೂ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡೋ ಪ್ರತಿಯೊಂದು ಅಡುಗೆ ನೋಟಿಫಿಕೇಷನ್ನು ನಿಮಗೆ ಬಂದು ತಲುಪತ್ತೆ. ಈಗ ಡಾಬಾ ಸ್ಟೈಲ್ ಟೊಮೆಟೊ ಬೈಂಗನ್ ಮಸಾಲ, ಟೊಮೆಟೊ ಬದನೆಕಾಯಿ ಮಸಾಲ ಮಾಡೋಣವಾ? ಬನ್ನಿ ಮಾಡೋಣ. ಟೊಮ್ಯಾಟೊ ಬೈಂಗನ್ ಮಸಾಲ ಡಾಬಾ ಸ್ಟೈಲ್ ಅಂದರೆ ಟೊಮೆಟೊ ಬದನೆಕಾಯಿ ಮಸಾಲ ಡಾಬಾ ಸ್ಟೈಲಲ್ಲಿ ಮಾಡೋಕ್ಕೆ ನಾವು ಒಂದು ಪ್ಯಾನಿಗೆ 2 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಮತ್ತು ಈ ಗುಂಡು ನೇರಳೆ ಕಲರ್ ಬದನೆಕಾಯಿ ಬರುತ್ತಲ್ಲ, ಅದನ್ನು ಒಂದು 1/4 kg ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಎಣ್ಣೆಗೆ ಮೊದಲು ಇದು ಹಾಕ್ಬಿಡೋಣ. ಇದನ್ನು ಹಾಕಿ ಒಂದ್ಸಲ ಬಾಡಿಸ್ಕೊಂಡು ಒಂದು 3-4 ನಿಮಿಷ ಸ್ವಲ್ಪ ಮುಚ್ಚಿಟ್ಬಿಡೋಣ. ಸ್ವಲ್ಪ ಮೆತ್ತಗಾಗಿದೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಡೋಣ. ಹಾಕ್ಬಿಟ್ಟು ಇನ್ನೊಂದು 2 ನಿಮಿಷ ಮುಚ್ಚಿಟ್ಬಿಡೋಣ. ಇವಾಗ ಉಪ್ಪು ಹಾಕ್ಕೊಂಡು ಒಂದು 3-4 ನಿಮಿಷ ಆಗಿದೆ. ಇವಾಗ ಇದನ್ನು ಪಕ್ಕಕ್ಕೆ ಇಟ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಮಸಾಲ ರುಬ್ಕೋಬೇಕು, ಅದು ರುಬ್ಕೊಂಡ್ಬಿಡೋಣ. ಈಗ ಡಾಬಾ ಸ್ಟೈಲ್ ಟೊಮೆಟೊ ಬದನೆಕಾಯಿ ಮಸಾಲಾಗೆ ನಾನು ಹಾಕೋತಿರೋ ಪದಾರ್ಥ 2 ಟೀ ಸ್ಪೂನಷ್ಟು ಬಿಳಿ ಎಳ್ಳು, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಅರ್ಧ ಟೀ ಸ್ಪೂನಷ್ಟು ಕರಿಮೆಣಸು, ಮತ್ತು ಫ್ರೆಶ್ ತೆಂಗಿನಕಾಯಿ ಒಂದು ಸಣ್ಣ ಹೋಳು ಪೀಸ್ ಪೀಸ್ ಮಾಡಿಟ್ಕೊಂಡಿದ್ದೀನಿ. ಇದನ್ನು ಜಾರಿಗೆ ಹಾಕೊಂಡ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ಪೇಸ್ಟಾಗಿ ರುಬ್ಕೊಂಡು ಬರೋಣ. ಈಗ ಬದನೆಕಾಯಿ ಬಾಡಿಸ್ಕೊಂಡ ಪ್ಯಾನಿಗೆ ಮತ್ತೆ 1 ಟೀ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಮತ್ತು 3 ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ಅದನ್ನು ಸ್ಲೈಸ್ ಸ್ಲೈಸ್ ಮಾಡಿಕೊಂಡು ಈಗ ಇದನ್ನು ಪ್ಯಾನಿಗೆ ಹಾಕೊಂಡ್ಬಿಡೋಣ. ಈರುಳ್ಳಿ ಹುರಿತಾ ಇದೆ. ಇವಾಗ ನಾನು ಅದಕ್ಕೆ ಸ್ಪ್ರಿಂಗ್ ಆನಿಯನ್ ಅಂದರೆ ಈರುಳ್ಳಿ ಮೇಲ್ಗಡೆ ಗಿಡ ಥರ ಬರುತ್ತಲ್ಲ ಹಸಿರು ಕಲರ್ದು, ಅದನ್ನು ಹಾಕೊಂಡಿದ್ದೀನಿ. ಇದು ಆಪ್ಷನಲ್, ಹಾಕಲೇಬೇಕು ಅಂತೇನಿಲ್ಲ, ನಿಮ್ಮ ಹತ್ರ ಇದ್ದರೆ ಹಾಕಿ, ಇದ್ರೆ ಹಾಕಿದ್ರೆ ನೋಡೋಕ್ಕೆ ಒಂಥರ ಕಣ್ಣಿಗೆ ಆನಂದ, ತುಂಬ ಕಲರ್ಫುಲ್ಲಾಗಿ ಕಾಣುತ್ತೆ ಅಂತ ಹಾಕ್ತಾ ಇದ್ದೀನಿ ನಾನು. ಇದನ್ನು ಹಾಕಿ ಸ್ವಲ್ಪ ಬಾಡಿಸ್ಕೊಂಡ್ಬಿಡೋಣ. ಈರುಳ್ಳಿ ಚೆನ್ನಾಗಿ ಹುರಿದಿದೆ. ಇವಾಗ 5 ಮೀಡಿಯಮ್ ಸೈಜ್ ಟೊಮೆಟೊ ತೊಗೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕೊಳ್ಳೋಣ.
ಈರುಳ್ಳಿ ಟೊಮೆಟೊ ಚೆನ್ನಾಗಿ ಬೇಯ್ತಾ ಇದೆ. ಇವಾಗ ಒಂದು ಸ್ವಲ್ಪ ನೀರು ಹಾಕೊಳ್ಳೋಣ. ನೀರು ಹಾಕ್ಕೊಂಡ್ರೆ ಸ್ವಲ್ಪ ಬೇಗ ಬೇಯುತ್ತೆ, ಅದಕ್ಕೋಸ್ಕರ. ಹಸಿ ಪದಾರ್ಥ ಏನು ಮಿಕ್ಸರ್ ಜಾರಿಗೆ ಹಾಕ್ಕೊಂಡಿದ್ನಲ್ಲ, ಅದನ್ನು ನೀರು ಹಾಕಿ ನೈಸಾಗಿ ರುಬ್ಕೊಂಡಿದ್ದೀನಿ. ಇವಾಗ ಈ ಪದಾರ್ಥನ ನಾವು ಈರುಳ್ಳಿ ಟೊಮೆಟೊ ಮಿಕ್ಸ್ಚರ್ ಏನಿದೆಯಾ ಇದು ಚೆನ್ನಾಗಿ ಬೆಂದಿದೆ, ಇದ್ರ ಜೊತೆಗೆ ಸೇರಿಸ್ಬಿಟ್ಟು ಒಂದು 2 ನಿಮಿಷ ಈ ಹಸಿ ವಾಸನೆ ಹೋಗುವಷ್ಟೊತ್ತು ಬೇಯಿಸೋಣ. ಮಿಕ್ಸರ್ ಜಾರಿಗೂ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಇದ್ರ ಜೊತೆಗೆ ಸೇರಿಸ್ಕೊಳ್ಳೋಣ. ಹಸಿ ವಾಸನೆ ಎಲ್ಲ ಪೂರ್ತಿ ಹೋಗಿದೆ. ಇವಾಗ ನಾನು ಇದಕ್ಕೆ ಒಂದು 2 ಟೀ ಸ್ಪೂನಷ್ಟು ಧನಿಯಾ ಪೌಡರ್, 1 ಟೀ ಸ್ಪೂನಷ್ಟು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಹಾಕಿ ಮಿಕ್ಸ್ ಮಾಡಿಬಿಡೋಣ. ಮಸಾಲೆಗಳೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ, ಅಂದರೆ ಧನಿಯಾ ಪೌಡರು, ಚಿಲ್ಲಿ ಪೌಡರ್ ಎಲ್ಲ. ಇವಾಗ ಆ ಬದನೆಕಾಯಿ ಏನು ನಾವು ಚೂರು ಉಪ್ಪು ಹಾಕಿ ಹುರ್ಕೊಂಡಿದ್ವಲ್ಲ, ಅದನ್ನು ಇದ್ರ ಜೊತೆಗೆ ಸೇರಿಸೋಣ. ಸೇರಿಸಿ 2 ಸಲ ಕೈ ಆಡಿಸೋಣ. ಟೊಮೆಟೊ ಹಾಕಿದ್ರೂ ಕೂಡ ಮೇಲೆ ಒಂದು ಸ್ವಲ್ಪ ಹುಣಸೆ ಹಣ್ಣು ರಸ ಸೇರಿಸಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣು ತೊಗೊಂಡು ಕ್ಲೀನ್ ಮಾಡಿಟ್ಕೊಂಡು ಅದರ ರಸ ತೆಗೆದಿಟ್ಕೊಂಡಿದ್ದೀನಿ, ಅದನ್ನು ಹಾಕೋಣ. ಜೊತೆಗೆ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ದೀನಿ, ಅದನ್ನು ಉದುರಿಸ್ಕೊಂಡ್ಬಿಡೋಣ. ಒಂದು ಮಿಕ್ಸ್ ಮಾಡೋಣ. ಬದನೆಕಾಯಿ ಮಸಾಲೆಗಳ ಸಾರ ಹೀರ್ಕೊಂಡಿದೆ. ಇವಾಗ ಲಾಸ್ಟಲ್ಲಿ ಒಂದು ಟೇಸ್ಟ್ ಎನ್ಹಾನ್ಸರ್ ಅಂತ ಹೇಳಿ ಒಂದು ಅರ್ಧ ಟೀ ಸ್ಪೂನಷ್ಟು ಸಕ್ಕರೆ ಹಾಕೋಣ. ಹಾಕ್ಬಿಟ್ಟು ಕಡೆಯದಾಗಿ ಒಂದು ಸಿಂಪಲಾಗಿ ಒಂದು ಒಗ್ಗರಣೆ, 1 ಟೀ ಸ್ಪೂನ್ ಎಣ್ಣೆಗೆ ಒಂಚೂರು ಸಾಸಿವೆ, ಅರ್ಧ ಸ್ಪೂನ್ ಉದ್ದಿನಬೇಳೆ, ಒಂಚೂರು ತುರಿದಿರೋ ಶುಂಠಿ ಮತ್ತು 3 ಹಸಿಮೆಣಸಿನ್ಕಾಯಿ, ಅದು ಒಗ್ಗರಣೆ ರೆಡಿ ಮಾಡ್ಕೊಂಬಂಡು ಇದ್ರ ಜೊತೆಗೆ ಸೇರಿಸ್ಬಿಟ್ರೆ ಆವಾಗ ನಮ್ಮ ಡಾಬಾ ಸ್ಟೈಲ್ ಟೊಮೆಟೊ ಬದನೆಕಾಯಿ ಮಸಾಲ ರೆಡಿ ಆಗುತ್ತೆ. ವೀಕ್ಷಕರೇ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಅದನ್ನು ಇನ್ನೊಂದು ಸ್ವಲ್ಪ ಕಲರ್ಫುಲ್ ಮಾಡೋಣ. ಸೊ ಒಗ್ಗರಣೆ ನಾ ಹೇಳಿದ ಪದಾರ್ಥಗಳೆಲ್ಲ ಹಾಕಿದ್ದೀನಿ. ಶುಂಠಿನೂ ಅದರ ಘಮ ಘಮ ಬರ್ತಾ ಇದೆ ಒಗ್ಗರಣೆಯಲ್ಲಿ. ಇದನ್ನು ಇವಾಗ ಜೊತೆಗೆ ಸೇರಿಸ್ಬಿಡೋಣ. ಸೇರಿಸ್ಬಿಟ್ರೆ ನಮ್ಮ ಟೊಮೆಟೊ ಬೈಂಗನ್ ಮಸಾಲ ರೆಡಿ. ಇದನ್ನು ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಏನೂ ಇಲ್ಲ ಅಂದರೆ ಅನ್ನದ ಜೊತೆ ಕೂಡ ಕಲ್ಸ್ಕೊಬೋದು. ಇದನ್ನು ಒಂದ್ಸಲ ಮಿಕ್ಸ್ ಮಾಡಿಬಿಡೋಣ. ಇದು ಡಾಬಾಗಳಲ್ಲಿ ಹೀಗೆ ಮಾಡ್ತಾರೆ. ಉದುದ್ರಾಗಿ ಮಾಡೋ ಬದಲು ಒಂದು ಸ್ವಲ್ಪ ಹೀಗೆ ನೀರು ನೀರಾಗಿ ಗೊಜ್ಜು ಸಮೇತ ಇರಬೇಕು, ಹಾಗಿತ್ತಂದರೆ ಚೆನ್ನಾಗಿರತ್ತೆ ಅಂತ ಹೇಳಿ ಹೀಗೆ ಮಾಡಿದ್ದೀನಿ. ನೀವು ಮನೇಲಿ ಇದನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ನಮಗೆ ಆಮೇಲೆ ತಿಳಿಸಿ. ಈಗ ಚಪಾತಿ ಜೊತೆಗೆ ತಿನ್ನಕ್ಕೆ ರೆಡಿ ಆಗೋಣವಾ?
ಸೊ ನೀವೆಲ್ಲ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ರೆಗ್ಯುಲರ್ ಪಲ್ಯಗಳಿಗಿಂತ ಇದೊಂಥರ ಗೊಜ್ಜು ಜೊತೆಗಿರೋದ್ರಿಂದ ನೀರು ನೀರಾಗಿರುತ್ತೆ. ಡಬ್ಬೆಗಳು ತೊಗೊಂಡು ಹೋಗೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿ, ಖಂಡಿತ ನೀವೆಲ್ರಿಗೂ ಇಷ್ಟ ಆಗುತ್ತೆ. ನೀವೆಲ್ಲ ಎಂಜಾಯ್ ಮಾಡ್ಕೊಂಡು ತಿಂತೀರಾ. ಇಷ್ಟು ಹೇಳಿ ನಮ್ಮ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಸಿಗೋಣ. ನಮಸ್ಕಾರಗಳು.